ಎಲ್ಲವೋ ಕಪಾಲ ರುದ್ರ, ಹೆಚ್ಚು ಮೆರೆಯಬೇಡ. ನೀನು ಯಾವುದೇ ನಾಶಕ್ಕೆ ಮುಂದಾದರೂ ಅದನ್ನು ತಡೆಯುವ ಶಕ್ತಿ ನಮಗಿದೆ. ನಿನ್ನ ದುಷ್ಟತನ ಎಂದೂ ಗೆಲ್ಲಲು ಸಾಧ್ಯವೇ ಇಲ್ಲ. ಬದುಕಿದ್ದಾಗಲೂ ಈ ಗ್ರಾಮವನ್ನು ನರಕವಾಗಿಸಿದ್ದೆ. ಈಗಲಾದರೂ ಎಲ್ಲರನ್ನು ನೆಮ್ಮದಿಯಿಂದ ಇರಲು ಬಿಟ್ಟು ಬಿಡು.
ಜನರ ಜೀವದ ಜೊತೆ ಆಟವಾಡುವ ಹಕ್ಕು ನಿನಗಿಲ್ಲ. ಪ್ರತಿಯೊಬ್ಬರ ಜೀವವು ಆ ದೇವರು ಕೊಟ್ಟ ಭಿಕ್ಷೆ. ಅದನ್ನು ಪಡೆದುಕೊಳ್ಳುವ ಅಧಿಕಾರ ಇರುವುದು ಅವನಿಗೆ ಮಾತ್ರ, ನಿನಗಲ್ಲ. ನೀನು ಮಾಡಿದ ಪಾಪಕರ್ಮಗಳಿಗೆ ಆ ಹಳ್ಳಿಯವರು ನೀಡಿದ ಸಮಾಧಿ ಶಿಕ್ಷೆಯಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ.
Udho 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 Renuka Yellamma Sri Renuka Yellamma.